ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಇವತ್ತು ನಾವು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳದಲ್ಲಿ ಅಂದ್ರೆ 2025ನೇ ಇಸ್ವಿಯ ಕೃಷಿ ಮೇಳ ನಡೀತಿದೆ, ಇಲ್ಲಿ ಇದೀವಿ. ಸೊ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಸ್ಟಾಲ್ ನಾನು ನೋಡಿದೆ. ಇದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋ ಮಾಡೋಣ ಅಂತ ಇದ್ದೆ, ಯಾಕಂದ್ರೆ ಇದು ಬಹಳ ರೈತರಿಗೆ ತುಂಬಾ ಅತ್ಯಮೂಲ್ಯವಾದಂಥದ್ದು ಇನ್ಫಾರ್ಮೇಶನ್ ಇರುವಂತದ್ದು ಇದು. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ನಾನು ಕೇಳೋಣ ಅಂತಿದ್ದೆ. ಸೊ ಇವತ್ತು ಇಲ್ಲಿ ನೋಡ್ಬೇಕಿದ್ರೆ ಸಿಕ್ತು. ಸೊ ಏನಪ್ಪಾ ಇದು, ನಮ್ಮ ಜನರಲ್ ಆಗಿ ನಮ್ಮ ರಾಜ್ಯ ಕರ್ನಾಟಕ ಸರ್ಕಾರದವರು ಒಂದು ಉಗ್ರಾಣ ಒಂದು ನಿಗಮ ಅಂತಿದೆ. ಸೊ ಇದು ಪ್ರತಿ ತಾಲೂಕಿನ ಅಂದ್ರೆ ಪ್ರತಿ ತಾಲೂಕಿನಲ್ಲಿ APMC ಅಂತ ಏನಿರುತ್ತೆ, ಸೊ ಪ್ರತಿ APMC ಅಲ್ಲಿ ಕೂಡ ನೀವು ದಾಸ್ತಾನವಾಗಿ ನಿಮ್ಮ ಏನ್ ಬೆಳೆದಂತಹ ಬೆಳೆಗಳ ಏನಿರುತ್ತೆ ಅದನ್ನ ದಾಸ್ತಾನವಾಗಿ ಇಟ್ಕೊಳ್ಳಿಕ್ಕೆ ಇಡಕ್ಕೆ ಇದೆಲ್ಲ ಅಂದ್ರೆ ಏನ್ ಯಾರು ದಲ್ಲಾಳಿಗಳು ಇರ್ತಾರೆ ಅಥವಾ ರೈತರು ಇರ್ತಾರೆ ಅಥವಾ ಯಾವ ಕಂಪನಿ ಪರ್ಸನ್ಸ್ ಇರ್ತಾರೆ, ಎಲ್ರಿಗೂ ಕೂಡ ಇದು ಉಪಯೋಗಕ್ಕೆ ತಗೊಳ್ಳುವಂತ ಇರುತ್ತೆ.
ಇರ್ತೇವೆ.
ಸೊ ಇದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ನನಗೆ ಗೊತ್ತಿಲ್ಲ. ಸೊ ಗೊತ್ತಿರೋ ಸರ್ ಇದ್ದಾರೆ ಒಬ್ರು. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್, ಬಸವರಾಜ್ ಪುಡ್ವಕಲ್ ಅಂತ.
ಹಾ ಹಾ ಓಕೆ ಸರ್,
ನಾವು ನರಗುಂದ ವೇರ್ಹೌಸ್ ಮ್ಯಾನೇಜರ್ ಅಂತ ಇರ್ತೇನೆ.
ಸರಿ ಸರ್. ಈಗ ಏನಿದು ಸರ್ ಇದು ಉಗ್ರಾಣ ನಿಗಮದ ಅಂದ್ರೆ ಏನಿದು ನೀವು ಇದೆಲ್ಲ ಏನಿದು, ಏನ್ ಪದ್ಧತಿ ಇದೆ ಅದು?
ಈಗ ನಾವು ರೈತರ ಕಾಳು ಸ್ಟೋರೇಜ್ ಮಾಡ್ಕೊಂತ ಇದ್ದೇವೆ.
Correct correct sir,
ಅದರಲ್ಲಿ ರೈತರಿಗಾಗಿ ವಿಶೇಷ ಸ್ಥಾನಮಾನ ಅವ್ರಿಗೆ.
correct correct,
ಅಂದ್ರೆ ಅವ್ರಿಗೀಗ ಬೆಳೆದಂತ ರೇಟ್ಗೆ ಮಾಲ್ಗೆ ರೇಟ್ ಇರೋದಿಲ್ಲ.
okay,
ಆ ನಂತರ ಅವ್ರಿಗೆ ಮನೆಯಲ್ಲಿ ಇಟ್ಕೊಳಕ್ ಜಾಗ ಇರೋದಿಲ್ಲ.
correct sir,
ಆ ಉದ್ದೇಶದಿಂದ ನಮ್ಮ ಗುಡೌನ್ ಬಳಕೆ ಮಾಡ್ಕೊಳ್ಳೋದು ಸಂಬಂಧ ಇದನ್ನ ಉಗ್ರಾಣದ ಸೇವೆ ಸಲ್ಲಿಸೋದು ಸಂಬಂಧ ರೈತರಿಗೆ ಅನುಕೂಲ ಮಾಡಿಕೊಡುವಂತ ಪರಿಸ್ಥಿತಿನ ಇಲ್ಲಿ ಉಂಟು ಮಾಡಿಕೊಡ್ತೇವೆ.
correct sir.
ಇದ್ರೊಳಗೆ
ಅಂದ್ರೆ ಬೆಳೆಗಳನ್ನ ರೈತರು ಬೆಳೆದಂತಹ ಕಳೆ ಏನು ಕಾಳುಗಳಿರತ್ತೆ, ಭತ್ತ ಎಲ್ಲ.
ಎಲ್ಲಾ ಕಾಳುಗಳು, ಎಲ್ಲಾ ರೈತರು ಒಣ ದವಸ ಧಾನ್ಯಗಳಂತ ಏನ್ ಬೆಳಿತಾರ ಅದು ಹಸಿ ಮಾಲು ತರಕಾರಿ ಗಿರ್ಕಾರಿ ಅವ್ನ ಇಟ್ಕೊಳಕ್ ಬರೋದಿಲ್ಲ.
ಹಾ ಹ್ಮ್ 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 ಏನು ಒಣ ಕಾಳು ಏನಿರತ್ತೆ ಎಲ್ಲವೂ ಕೂಡ ಇದರಲ್ಲಿ ದಾಸ್ತಾನು ಮಾಡಬಹುದು, ಸ್ಟಾಕ್ ಮಾಡಬಹುದು.
ಓನ್ಲಿ ಡ್ರೈ ವೇರ್ ಹೌಸ್ ನಮ್ದು. ಆ ಉದ್ದೇಶ ಒಣ ಕಾಳುಗಡೆ ಎಲ್ಲ ಸ್ಟಾಕ್ ಮಾಡ್ಕೊಂತೀವಿ, ಸ್ಟಾಕ್ ಮಾಡ್ಕೊಂತೀವಿ.
ಸರ್, ಏನು ಅಂದ್ರೆ ಏನು ಇದ್ರದ್ದು ಅಡ್ವಾಂಟೇಜ್ ಅಂದ್ರೆ ಬೆನಿಫಿಟ್ ಏನು ರೈತರಿಗೆ?
ಬೆನಿಫಿಟ್ಸ್ ಅಂದ್ರೆ ಇವಾಗ ರೇಟ್ ಇರೋದಿಲ್ಲ. ಆ ನಂತರ ಅದ ಒಂದ ಅವರಿಗೆ ಹೆಲ್ಪಿಂಗ್ ನೇಚರ್ ನಮ್ದು ಉಗ್ರಾಣ ನಿಗಮದ್ದು.
ಓಕೆ, ಹ್ಮ್ ಹ್ಮ್
ಯಾಕಂದ್ರೆ ಈಗ ಅವರು ಮನ್ಯಾಗ ಇಟ್ಕೊಂಡು ಮಾಡ್ಕೋಬೇಕಂದ್ರೆ ಕ್ಲೈಮೇಟ್ ಚೇಂಜ್ ಆಗುತ್ತೆ.
ಹ್ಮ್ ಕರೆಕ್ಟ್ ಸರ್,
ಆ ನಂತರ ಅವ್ರಿಗೆ ಜಾಗ ಸಮಸ್ಯೆ ಇರುತ್ತೆ.
ಎಸ್,
ಈಗ ಹೊರಗಡೆ ಮಾರ್ಕೆಟ್ಗೆ ಮಾರ್ಬೇಕಂದ್ರೂ ರೇಟ್ ಇರೋದಿಲ್ಲ.
ಕರೆಕ್ಟ್ ಅಲ್ಲ ಸರ್.
ರೇಟ್ ಇರ್ಲಾರ್ದ ಹೊತ್ನ್ಯಾಗ ಈಗ ನಮ್ ಕಡೆ ಹಚ್ಚಿಂದ ಅದು ಒಂದು ಬಾಂಡ್ ಬರ್ದು ಕೊಡ್ತೇವೆ ನಾವು.
ಹ್ಮ್ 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 ಹ್ಮ್
ಬಾಂಡ್ ಬರೆದ ತಕ್ಷಣ ಈಗ ಬ್ಯಾಂಕ್ನವರು ಅದನ್ನು ಇಟ್ಕೊಂಡು ಅವ್ರಿಗೆ 60% ಇಂದ 70% ಮಟ್ಟ ಲೋನ್ ಕೊಡ್ತಾರೆ, ಮಾಡಿರ್ತಾರೆ ಆ ದಾಸ್ತಾನಿಗೆ.
ಓಹೋ, ಏನ್ ದಾಸ್ತಾನು ಮಾಡಿರ್ತಾರೆ ಅದರಲ್ಲಿ ಅದ್ರ ಮೇಲೆ ಒಂದು 60%.
ಅದ್ರದ್ದು ನಾವು ಮಾರ್ಕೆಟ್ ವ್ಯಾಲ್ಯೂ ಹಾಕಿ ಕೊಡ್ತೇವೆ ಆ ಬಾಂಡ್ಗೆ.
ಹಾ ಹಾ ಓಕೆ ಓಕೆ ಓಕೆ, ಹ್ಮ್ ಹ್ಮ್
ಇವತ್ತು ಸುಮಾರು 50 ಚೀಲ, 50 ಚೀಲ ಇವತ್ತಿನ ರೇಟ್ ಹಾಕಿ ನಾವು ಈಗ ಅವನಿಗೆ 1 ಲಕ್ಷ ರೂಪಾಯಿ ಅಂತ ಹಾಕಿ ಕೊಡ್ತೇವೆ.
ಹ್ಮ್ ಓಕೆ,
1 ಲಕ್ಷ ನಾವು ಹಾಕಿ ಕೊಟ್ರೆ ಇವತ್ತು ಯಾವನೋ ವ್ಯಾಪಾರಸ್ಥನು ಆ ಬಾಂಡ್ ಇಟ್ಕೊಂಡು ಲೋನ್ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಇವತ್ತ ಒಂದ್ ಲೆಕ್ಕಕ್ಕೆ ಬ್ಯಾಂಕ್ನವ್ರು ಕೊಡ್ತಾರ.
ಹ್ಮ್ ಹ್ಮ್
ಇನ್ನೊಂದು ವಿಶೇಷ ಅಂದ್ರೆ APMC ಅವ್ರು ಲೋನ್ ಕೊಡ್ತಾರ. APMC ಅವ್ರು ಹೆಂಗ್ ಲೋನ್ ಕೊಡ್ತಾರಂದ್ರೆ ಅವ್ರು ಒಬ್ಬ ಮನುಷ್ಯ 2 ಲಕ್ಷ ರೂಪಾಯಿ ಕೊಡ್ತಾರೆ.
ಹ್ಮ್ ಮನುಷ್ಯನಿಗೆ?
ಒಬ್ಬ ಮನುಷ್ಯ 2 ಲಕ್ಷ ಮಟನು ಅದು. ಆ ನಂತರ ಏನೈತಿ, ಅದು ಒಟ್ಟ 3 ತಿಂಗಳೊಳಗೆ ಬಿಡಿಸ್ಕೊಂಡು ಹೋಗ್ಬೇಕು.
ಹಾ ಹಾ ಹಾ
3 ತಿಂಗಳ ನಂತರ ಅವ್ರ ಬಡ್ಡಿ ಚಾಲು ಆಗುತ್ತೆ.
ಓಕೆ ಓಕೆ
ಆ ನಂತರ ಏನಾಕೈತಿ, ಅವರಲ್ಲಿ ಒಬ್ಬರಿಗೆ ಅನುಕೂಲ, ಒಬ್ಬರಿಗೆ ಒಂದೇ ಟೈಮ್, ಒಬ್ಬ ರೈತರಿಗೆ ಒಂದೇ ಟೈಮ್ ಕೊಡ್ತಾರ ಅವ್ರು.
ಅಂದ್ರೆ ಒಬ್ಬ ರೈತರು ಒಂದು ಟೈಮ್ ಲೋನ್ ಕೊಡ್ತಾರೆ.
ನೆಕ್ಸ್ಟ್ ಕೊಡೋದಿಲ್ಲ.
ಓಕೆ
ನೆಕ್ಸ್ಟ್ ಮತ್ತೆ ಈ ಕ್ರಾಪಿಗೆ ಕೊಡೋದಿಲ್ಲ, ಮತ್ತೆ ಮುಂದಿನ ಕ್ರಾಪಿಗೆ ಕೊಡ್ತಾರ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಇವಾಗ ಹೆಸರು ಹಾಕಿದ್ರಿ, ಹೆಸರಿಗೆ ಎಷ್ಟ ಕೊಡ್ತಾರ. ಆ ನಂತರ ಮುಂದೆ ಕಡ್ಲಿ ಕೊಡ್ತಾರ.
ಹಾ ಹಾ ಎಸ್ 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 ಸೇಮ್ ಎರಡೆರಡು ಸರಿ ಕೊಡಲ್ಲ.
ಮತ್ತೆ ಇದೇ ಟೈಮ್ ಇನ್ನೊಂದ್ ಟೈಮ್ ಕೊಡೋದಿಲ್ಲ. ಅದು ಎರಡು ಕೊಡೋದಿಲ್ಲ.
ಒಂದು ಸೀಸನ್ ಅಲ್ಲಿ ಏನ್ ಬೆಳೆದಿರ್ತಾನೆ ರೈತ ಅದಕ್ಕೆ.
ಒಬ್ಬರಿಗೆ ಒಂದೇ ಟೈಮ್, ಒನ್ ಟೈಮ್.
ಓಕೆ ಸರ್, ಈಗ ನಾವು ದಾಸ್ತಾನು ಮಾಡ್ತೀವಿ APMC ಏನು ಗೋಡೌನ್ ಅಲ್ಲಿ ದಾಸ್ತಾನು ಮಾಡ್ತೀವಿ, ಇದನ್ನ ಎಷ್ಟು ದಿನಗಳವರೆಗೂ ಇಡಬಹುದು ದಾಸ್ತಾನು?
ನೀವು ಕನಿಷ್ಠ ನಮ್ಮ ಕೆಪಾಸಿಟಿ ಪ್ರಕಾರ ಅಂದ್ರೆ ಕನಿಷ್ಠ 9 ತಿಂಗಳ ಮಟನು ಕಂಟ್ರೋಲ್ ಮಾಡ್ತೇವೆ.
9 ತಿಂಗಳವರೆಗೂ ಇಡ್ಬೋದು.
9 ತಿಂಗಳ ಮಟ್ಟ.
ಓಕೆ.
ಆನಂದ್ರ ಅಂದ್ರೆ ಹೆಂಗೆ, ಈಗ ನೀವು ಸಂಬಂಧಪಟ್ಟವರು ಬಂದು ಅದನ್ನ ಚೆಕ್ ಮಾಡ್ತಾ ಇರ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಪ್ರತಿ ತಿಂಗಳ 3 ತಿಂಗಳಿಗೊಮ್ಮೆ, 2.5 ತಿಂಗಳಿಗೊಮ್ಮೆ ಅದಕ್ಕೆ ಟ್ಯಾಬ್ಲೆಟ್ಸ್ ಹಾಕಿ ಕವರ್ ಮಾಡ್ತೇವೆ.
ಹ್ಮ್ ಹ್ಮ್
ಈ ಟ್ಯಾಬ್ಲೆಟ್ಸ್ ಹಾಕಿ ಕವರ್ ಮಾಡಿ ಅದನ್ನ 8 ದಿವಸ ಪ್ಯಾಕ್ ಇಟ್ಟಿರ್ತೇವೆ.
ಹ್ಮ್
ಅದಾತ್ ಒಮ್ಮೆ ತೆಗೆದ್ರೆ 3 ತಿಂಗಳ ಮಟ್ಟ ಕಂಟ್ರೋಲ್ ಬರ್ತೈತೆ ಅದು.
ಓಕೆ ಓಕೆ
ಆ ನಂತರ ಬರೀ 15 ದಿವಸಕ್ಕೊಮ್ಮೆ ಫುಲ್ ಗುಡೌನ್ ಸ್ಪ್ರೇ ಮಾಡ್ತೇವೆ.
ಹ್ಮ್ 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 ಓಕೆ
ಏರ್ ಪಂಪ್ ಇರ್ತೈತಿ, ಫುಲ್ ಗುಡೌನ್ ಮ್ಯಾಲ ಕೆಳಗ ಎಲ್ಲ ಗುಡೌನ್ ಎಲ್ಲ ಕಂಟ್ರೋಲ್ ಮಾಡಿ ಅದನ್ನ ಸ್ಪ್ರೇ ಮಾಡ್ತೇವೆ.
ಹ್ಮ್ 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 ಓಹೋ,
ಆ ಉದ್ದೇಶದಿಂದ ಏನಾಕೈತಿ, ಮಾಲ್ ಕಂಟ್ರೋಲ್ ಬರ್ತೈತಿ.
ಸೂಪರ್ ಸರ್ ಸೂಪರ್.
ಕನಿಷ್ಠ ಪಕ್ಷ ನಮ್ದು 6 ತಿಂಗಳ ಮಟ್ಟ ಅಂತ ಯಾವ್ದೇ ಸಮಸ್ಯೆ ಇಲ್ಲ ಇರ್ತೈತಿ.
ಯಾವುದೇ ಸಮಸ್ಯೆ ಇಲ್ಲ. ಈಗ ಸರ್, ಈಗ ಭತ್ತ ಅಲ್ವಾ, ಭತ್ತ ಆಮೇಲೆ ಹೆಸರು ಕಾಳು ಇರತ್ತೆ.
ಭತ್ತ ಭತ್ತ ಬರ್ತೈತಿ, ಹಾನಗಲ್ ಭತ್ತ ಬರ್ತೈತಿ.
ಹಾ ಹಾ ಸರ್, ಮೆಕ್ಕೆಜೋಳ ಕೂಡ ಇರ್ಬೋದು.
ಮೆಕ್ಕೆಜೋಳ ಇರ್ತೇವೆ.
ಹಾ, ಮೆಕ್ಕೆಜೋಳ.
ಮೆಕ್ಕೆಜೋಳ ನಮ್ದು ಈಗ ನರಗುಂದಲ್ಲಿ ಮೆಕ್ಕೆಜೋಳ ಪ್ರೈವೇಟ್ ಗುಡೌನ್ ಕೊಟ್ಟೇವಿ, ಫುಲ್ ಐತಿ, ಫುಲ್ ಗುಡೌನ್ ತುಂಬಿದೆ ದೊಡ್ಡದು.
ಹಾ ಹಾ ಆಲ್ರೆಡಿ ಫುಲ್.
ಆ ನಂತರ ಈಗ ಇದೆಲ್ಲ ನಮ್ ಗುಡೌನ್ ಅಂತ ಇವೆಲ್ಲ ನಮ್ದು ನರಗುಂದದ ಗುಡೌನ ಇವೆಲ್ಲ.
ಹಾ ಹಾ ಓಹೋ, ಇದೆಲ್ಲ ನರಗುಂದ ಗೋಡೌನ್. ಹಾ ಸರಿ, Okay sir.
ಇದು ನರಗುಂದ ಗುಡೌನ್ ಐತಿ, ಇದನ್ನ ಮಾಡ್ತೇವಿ. ಅದು ಹೆಂಗಾಗೈತೆ ಅಂದ್ರ ಅಲ್ಲಿ ಸಿಕ್ಕಾಪಟ್ಟೆ ಗೊಂಜಾಳ ಹೆಚ್ಚಿಗೆ ಬೆಳೆಯುತ್ತೆ, ಗೊಂಜಾಳ ಅವರೇ store ಮಾಡ್ತಾರೆ.
ಹ್ಮ್ ಹ್ಮ್ correct sir, correct correct
next ಕಡ್ಲಿಗೆ ಅವ್ರು ಸ್ಟಾಕ್ ಮಾಡ್ತಾರೆ.
correct.
ಈ ಉದ್ದೇಶದಿಂದ ರೈತರಿಗೆ ಇದರಿಂದ ಬಹಳ ಅನುಕೂಲ.
Sir, ಇದು ಬಿಟ್ಟರೆ ಮತ್ತೆ ಏನೇನು ಈಗ ಜನರಿಗೆ ಏನೇನು ಅನುಕೂಲ ಇದೆ ಇದರಿಂದ?
ಇದರಿಂದ ಅನುಕೂಲ ಅಂದ್ರೆ ಇದ ಇವರಿಗೆ ಲೋನಿನ ಫೆಸಿಲಿಟೀಸ್ ಅಂದ.
ಹಾ
ಆ ನಂತರ ಏನೈತಿ, ಸೇಫ್ಟಿ.
ಓಕೆ, ಸೇಫ್ಟಿ.
ಆ ನಂತರ ನೆಕ್ಸ್ಟ್ ಯಾವುದೇ ಪ್ರಸಂಗಕ್ಕ ಇವತ್ತ ಯಾವ್ದೋ ಒಂದ್ ಮಳಿಗೋ ಬೆಂಕಿಗೋ ಅಥವಾ ಕಳ್ಳತನದಿಂದೋ ಹಾಳಾದ್ರ ಅದಕ್ಕೆ ಇನ್ಶೂರೆನ್ಸ್ ಇರ್ತೈತಿ, ಇನ್ಶೂರೆನ್ಸ್ ಸಿಗ್ತೈತಿ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಇದು ಯಾವುದೇ ರಿಸ್ಕ್ ಇರಲ್ಲ, ಹಾಳಾಗಲ್ಲ, ಇನ್ಶೂರೆನ್ಸ್ ಇರಲ್ಲ. ಹಾ ಹಾ
ಅದಕ್ಕೆ ಈಗ ನಾವು ಬಾಂಡ್ನ್ಯಾಗ ಬರ್ದು ಕೊಟ್ಟಿರ್ತೇವಿ, ಅದ್ರ ಪ್ರಕಾರ ಅದ್ರ ಇನ್ಶೂರೆನ್ಸ್ ವ್ಯಾಲ್ಯೂ ಅವ್ರಿಗೆ ಬರ್ತದೆ, ಅದನ್ನ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಎಸ್, Correct sir, correct. ಆಮೇಲೆ ಸರ್, ಇದು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ತಾಲೂಕ್ ಕೇಂದ್ರಗಳಲ್ಲಿ ಅಲ್ಲಿ ಸಂಬಂಧಪಟ್ಟ ವೇರ್ ಹೌಸ್ ಇರ್ತೈತಿ.
ಹ್ಮ್ ಹ್ಮ್
ಅದ್ರೊಳಗೆ ಈಗ ಅಲ್ಲೇ ಉಗ್ರಾಣ ವ್ಯವಸ್ಥಾಪಕ ಅಂತ ಇರ್ತಾರ, ಅವ್ರನ್ನ ಭೇಟಿ ಆಗ್ಬೇಕು. ಅವ್ರು ಇರ್ಲಿಲ್ಲ ಅಂದ್ರೆ ಹುಬ್ಳಿಗೆ ರೀಜನಲ್ ಮ್ಯಾನೇಜರ್ ಅಂತ ಇರ್ತಾರ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್ ಹ್ಮ್ ಅವ್ರಿಗೆ ಕಾಂಟ್ಯಾಕ್ಟ್ ಸರ್, ಅವರು ನಂಬರ್ ಸಿಗ್ಬೋದಾ? ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ.
ಅವ್ರ ನಂಬರ್ ಸಿಗ್ತೈತಲ್ಲ, ಇದ ನೇಮಪ್ಪ ಲಮಾಣಿ ಅಂತ ಹೇಳಿ ಇವ್ರದ್ದು.
ಹಾ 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 ಹೇಮಪ್ಪ ಲಮಾಣಿ ಅಂತ.
ಇವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಿ ಎಲ್ಲಿ ನಿಮ್ಗೆ ಯಾವ ರೀತಿ ಇದು ಅನುಕೂಲ ಬೇಕು ಅವ್ರು ಅದನ್ನ ತಿಳಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಸರ್, ಈಗ ಇದ್ರು ಈಗ ನಾವು ಇಡ್ತೀವಿ ದಾಸ್ತಾನು ಏನು ಇಡ್ತೀವಲ್ಲ ಸರ್, ಇದಕ್ಕೆ ನಾವು ತಿಂಗಳ ಏನಾದ್ರು ಪೇಮೆಂಟ್ ಮಾಡ್ಬೇಕಾ ಗೌರ್ಮೆಂಟ್?
ಇಲ್ಲ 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 ಇಲ್ಲ, ನೀವು ಇವತ್ತು ಒಂದು 10 ಚೀಲ ಹಚ್ಚಿರ್ತೀರಿ, ಬಡ 100 ಚೀಲ ಹಚ್ಚಿರ್ತೀರಿ.
ಹಾ ಓಕೆ.
100 ಚೀಲದೊಳಗೆ ನಿಮ್ಗೆ 2 ಚೀಲ ಬೇಕಾಗಿರ್ತಾವ. ಈಗ ಇವತ್ 100 ಚೀಲ ಹಚ್ಚಿರ್ತೀರ, ಒಂದ್ 4 ದಿವ್ಸ ಬಿಟ್ರೆ ಒಂದ್ 2 ಚೀಲ ಬೇಕಾಗಿರ್ತಾವ.
ಹ್ಮ್ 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 ಓಕೆ
2 ಚೀಲದ ಬಾಡಿಗೆ ತುಂಬೋದು, 2 ಚೀಲ ಅಷ್ಟೇ ಕೊಡ್ತೇವೆ. ಮುಂದೆ ನಿಮಗ ನಾಳೆ ಮತ್ ಬಿಟ್ಟು ಒಂದು 20 ಚೀಲ ಬೇಕಾಗ್ತೈತಿ, 20 ಚೀಲ ತಗೊಂಡು ಹೋಗ್ಬೋದು.
ಓಕೆ. ಹ್ಮ್ ಹ್ಮ್
ನೆಕ್ಸ್ಟ್ ಏನೈತಿ, ಲಾಸ್ಟ್ 3ನೇ ಟೈಮ್ಗೆ ವಸ್ತು ಬಿಡುಗಡೆ ಮಾಡ್ಬೇಕು.
ಹ್ಮ್ ಓಹೋ, ಎಲ್ಲ ಅಷ್ಟು ಬಿಡುಗಡೆ ಆದ್ಮೇಲೆ ಅದ್ರದ್ದೇನು ಬಾಡಿಗೆ ಕೊಡ್ಬೇಕಾಗ್ತದೆ?
ಒಂದ್ ಹೌದು, ಇಲ್ಲ, ಎಷ್ಟೆಷ್ಟು ಪಾರ್ಟ್ ಪಾರ್ಟ್ ಒಯ್ತೀರ ಅಷ್ಟಷ್ಟು ಬಾಡಿಗೆ ಕೊಡ್ಬೇಕು.
ಹಾ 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 ಓಕೆ, ಓವರಾಲ್.
ಒಂದೇ ಚೀಲ ಹೋದ್ರೆ ಒಂದರದ, 10 ಚೀಲ ಹೋದ್ರೆ 10ರದ್ದು, ಎಷ್ಟು ಹೋಯ್ತೀರ ಅಷ್ಟು ಕೊಡ್ಬೇಕು.
ಹಾ ಹಾ ಓಕೆ, ಸರಿ ಸರ್. ಸ್ನೇಹಿತರೆ, ನಾನು ಆಲ್ಮೋಸ್ಟ್ ಸುಮಾರು ಮಾಹಿತಿಗಳನ್ನ ಅಂದ್ರೆ 2-3 ಬಹಳ ಶಾರ್ಟ್ ವಿಡಿಯೋ ಮಾಡೋಣ ಅಂತಿದ್ದೆ. ಸೊ ಆದ್ರೂ ಕೂಡ ಸ್ವಲ್ಪ ಲೆಂತಿ ವಿಡಿಯೋನೇ ಆಯ್ತು. ಇದರಲ್ಲಿ ನಿಮಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾನು ಸ್ಕ್ರೀನ್ ಮೇಲೆ ಹಂಚ್ಕೋತೀನಿ. ಸೊ ನೀವು ಬೇಕಾದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಏನು APMC ಅಂತ ಏನಿರುತ್ತೆ ಅಲ್ಲಿ ಉಗ್ರಾಣ ಇರುತ್ತೆ. ಸೊ ಅಲ್ಲಿ ಉಗ್ರಾಣ ವ್ಯವಸ್ಥಾಪಕ ಅಧಿಕಾರಿ ಅಂತ ಏನಿರ್ತಾರೆ, ಸೊ ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು.
ಇರ್ತಾರೆ ಇರ್ತಾರೆ.
ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಈ ವಿಡಿಯೋ ಲೈಕ್ ಮಾಡಿ. ಆಮೇಲೆ ನಿಮ್ಮ ಏನು ರೈತರು ಏನ್ ಸ್ನೇಹಿತರು ಇರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡುವ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. Thank you sir, thank you.
Thank you. ರೈತ.